ಅವ್ರು ಮಕ್ಕೊಂಡಾರಲ್ಲ ಇವ್ರು ತನ.
ತಿನ್ ಬಡ ಬಡ. ಕೈಯಾಗ ಹಿಡದ್ ತಿನ್ನಿಸ್ಬೇಕಿದ್ ಕಾಯಿ. ಅನ್ನ ಏನ ಕೊಟ್ರು ಎದ್ ನಿಂತ್ ತಿನ್ಬೇಕಾದ್ರ ರಗಡ್ ಆಗಾಕತೈತಿ ಅದಕ್. ತಿನ್ ಬಡ ಬಡ, ದಗದೈತ್ನಿ ಅಂತ ಹೋಗ್ತೀನಿ ಒಳಗ. ಎದ್ ನಿಂತ್ ತಿನ್ಬೇಕಾದ್ರ ನೋಡ್ರಿ ಎಷ್ಟ್ ಜಡ ಆಗಾಕ್ತೈತಿ. ಯಾವ ಪುಟ್ಟ ಅವ್ರ್ದು? ಹಾ, ಐತ್ ನಂಬರ್. ಯಾವಾಗ ಅವಾಗಲ್ಲ ದೇವ್ರಿಗೆ ಮಾಡಿದ್ದೇವೆ ಅವಾಗ. ಯಾವ ಊರ್ರಿ ನಿಮ್ದು ಅನ್ನತ್ತಾರಿ. ನಮ್ಮೂರಿಗೆ ಬಬಲೇಶ್ವರ ತಾಲೂಕ್ ನೋಡ್ರಿ. ಯಾರಿಗ್ ಲಕ್ಕ ಹೊಡ್ದೈತ್ರಿ? ಹಾ, ಸವಿತಾ ಸಿಸ್ಟರ್ ಬಂದ್ರು ಹಾಯ್ ಅಂತ. ಹಾಯ್ ಅಕ್ಕ, ಊಟ ಆಯ್ತ್ರಿ? ತಿನ್ಸಾಕತ್ತಿ ನೋಡ್ರಿ, ಅನ್ನ ಉಳ್ದೈತ್ರಿ. ನಮ್ದು ಅದೇ ಆದಿಪುರ. ಎಲ್ಲಿ ಬತ್ತು ಗೊತ್ತಾಗ್ಲಿಲ್ಲ. ಲೈಕ್ ಕೊಡ್ರಿ ಸಿಸ್ಟರ್, ಲೈಕ್ ಕೊಟ್ಟಿರ್ಲಿಕ್ರಿ ನಾ. ತಿನ್ ಬಡ ಬಡ ಹೋಗ್ತೀನ. ಅಣ್ಣ ಕುರಿ ಮರಿಗೆ ಜಾಸ್ತಿ ತಿನ್ನಿಸ್ಬಾರ್ದು. ಇಲ್ಲ ರೀ, ಸ್ವಲ್ಪ ಐತ್ರಿ ಅದು ಉಳ್ದಿದ್ದು. ತಿನ್ಸ್ಕತ್ತಿ ನೋಡ್ರಿ. ಮತ್ತೇನ್ರಿ ಅನ್ನತ್ತಾರ ನಮ್ಮ ಸವಿತಾ ಸಿಸ್ಟರ್. ಮತ್ತೇನ್ ಇಲ್ಲ ನೋಡ್ರಿ, ಊಟ ಮಾಡೀನ್ರಿ ಬಾಯಿಗ. ನಿಮ್ದ್ರಿ ಊಟ?
ಸವಿತಾ ಸಿಸ್ಟರ್ ಯಾರ್ರೀ ಅವರು? ಬ್ರದರ್ ಅದಾರ, ಸಿಸ್ಟರ್ ಅದಾರ ನೋಡ್ರಿ. ಚಂದ ಹಾಕ್ಯಾರಿ ಕಮೆಂಟ್. ಅನ್ನ ಕುರಿ ಮರಿ ಆಯ್ತ್ರಿ ಅನ್ನತ್ತಾರು ಸವಿತಾ ಸಿಸ್ಟರು. ಲೈಕ್ ಕೊಡಿ ಸಿಸ್ಟರ್, ಇನ್ನ ಲೈಕ್ ಕೊಟ್ಟಿರ್ಲಿಕ್ರ ರೀ. ಏನ್ ಮಾಡಿದ್ರಿ ಊಟಕ್ಕೆ ಇವತ್ತ? ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು. ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಹತ್ರ ಅವ್ರು. ಆನಂತ್ ಬಂದ್ರು, ಇದು ಯಾರು ಗೊತ್ತಾಗಲಿಲ್ಲ. ಲೈಕ್ ಕೊಡಿ ಬ್ರದರ್. ಚಿಕ್ಕೋಡಿ ಅವ್ರದಾರ. ಸಾಕ ಹೋಗುನೇನು? ಊಟ ಅನ್ನತ್ತಾರು. ಊಟ ಆಗೇತ್ರಿ, ನಿಮ್ದು ಊಟ ರೀ? ನಮ್ಮ ಆಡಿಗೆ ಊಟ ಮಾಡ್ಸಾಕತ್ತಿದೀವ್ರಿ ಈಗ. ಸವಿತಾ ಸಿಸ್ಟರ್, ಏನ್ ಮಾಡಿದ್ರಿ ಊಟಕ್ಕ? ಸ್ಮೈಲಿ ಚಿತ್ರ ಕೊಡತ್ತರು. ಮದನ್ ಲೈವ್ ಮಾಡಲ್ಲ, ಮಧ್ಯಾಹ್ನ ಲೈವ್ ಮಾಡಲ್ವಾ ಸಿಸ್ಟರ್ ಅನ್ನ. ಮಾ ಬಂದಿದ್ದೆ ರೀ ಸಿಸ್ಟರ್, ಬರ್ಲಿಲ್ರಿ ನೀವು. 1 ಗಂಟೆಗೆ ಬಂದಿದ್ದೆ ರೀ ಇವತ್ತು ಲೈವ್ಗೆ. ಮಧ್ಯಾಹ್ನ ಜಾಯಿನ್ ಆಗಂಗಿಲ್ರಿ ಸಿಸ್ಟರ್ ಭಾಳ ಮಂದಿನ. ಇಷ್ಟೊತ್ನ್ಯಾಗ ಆದ್ರ ಇನ್ನ ಜಾಯಿನ್ ಆಗ್ತಾರ ನೋಡ್ರಿ. ಅಕ್ಕ, ನಿಮ್ದು ಯಾವ ಊರು? ನಮ್ದು ಊರು ನೋಡ್ರಿ ಬಬಲೇಶ್ವರ ಅಂತ ಆಕೈತ್ರಿ, ಒಂದು ಸಣ್ಣ ಹಳ್ಳಿ. ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಅನ್ನ, ಸಾಂಬಾರ್ ರೀ. ನೀವೇನ್ ಮಾಡಿದ್ರಿ? ನಮ್ಮ ಮನ್ಯಾಗ ತತ್ತಿ ಸಾರು ಮಾಡಿದೀವಿ ನೋಡ್ರಿ. ತಂಗ ರೊಟ್ಟಿ, ತತ್ತಿ ಸಾರ, ಅನ್ನ, ಹಾಲ ರೀ. ಹೋಗಿ ಸಾಕು. ಹಾಗೆ ಮಾಡ್ತೀನಿ ನೋಡಿ ಎಲ್ಲ ಪ್ಲೇಟ್ನ್ಯಾಂದ ಅನ್ನ. ಚೆನ್ನಾಗಿ ಓದಪ್ಪ ಅರುಣಪ್ಪ, ಏನು ಕೇಳ್ಸವಲಾಗೈತಿ ಓದುದು.
ನಮ್ಮ ಊರಲ್ಲಿ ಗಣೇಶ ಹೋಗುತ್ತಿದೆ, ಡಿಜೆ ಫುಲ್ ಜೋರ್ ಸಿಸ್ಟರ್ ಅನ್ನತ್ತಾರ ನಮ್ಮ ಸವಿತಾ ಸಿಸ್ಟರ್. ಇವತ್ತು ಹೊಂಟೈತ್ರಿ ನಿಮ್ಮ ಊರಾಗ ಗಣೇಶ? ನಿಮ್ಮ ಬಬಲೇಶ್ವರ ಅಂತ್ಯಾಕ ಯಾವ ಊರ್ರಿ ಅನ್ನತ್ತಾರ. ತಾಜ್ಪುರ್ PM ನೋಡ್ರಿ, ನಮ್ಮ ಊರ ಹೆಸರು ದೊಡ್ಡದು ಭಾಳ ಐತ್ರಿ. 21 ದಿನ ಇರ್ತಾರ ಗಣಪತಿನ. ಸರಿ. 21 ವರ್ಷ ಆಯ್ತ್ರಿ ನಮ್ ಕೊಟ್ಟಿಲ್ಲ ನೋಡ್ರಿ, ನಾ ಲೈಕ್ ಕೊಡ್ರಿ. ನಿಮ್ಮ ಮುಖ ತೋರಿಸಿ ಅಕ್ಕ ಅನ್ನತ್ತಾರು ಇವ್ರ ಬ್ರದರು. ನಮ್ ಚಾನಲ್ದೊಳಗ ವಿಡಿಯೋದಾಗ ಅದಾವ ನೋಡ್ರಿ, ಚಾನಲ್ ಕನೆಕ್ಟ್ ಮಾಡ್ಕೊರಿ. ಹೊಸಬ್ರ ಇದ್ರಂದ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ ಚಾನಲ್ನ. ಹೋದ್ರೇನ್ರಿ ಸಿಸ್ಟರ್? ಕಮೆಂಟೇ ಬರವಲ್ಲ ನೋಡ್ರಿ. ಆಚೆ ಮಾಡಿ ಲೈಕ್ ಮಾಡಿ ನೋಡ್ರಿ ಮಾಡಿರಿ ಸಿಸ್ಟರ್, ಗೊತ್ತಾಗ್ಲಿಲ್ರಿ ನನ್ಗ. ಅವ್ರ ಇನ್ನೋ ಇಬ್ರ ಬ್ರದರ್ಗಳದಾರೋ ಸಿಸ್ಟರ್ ಅದಾರೋ, ಅವ್ರ ಕಮ್ಮ ಹಾಕಿಲ್ಲ ಅನ್ಕೊಂಡು. ಹಾಚೆ.
ಮಾಡ್ತೀನಿ ನೋಡಿ, ಮಾಡ್ತೀನಿ ನೋಡಿ. ಮಾಡ್ರಿ ಸಿಸ್ಟರ್, ನನ್ಗ ಮಿಸ್ಟೇಕ್ ಆಯ್ತು ನೋಡ್ರಿ ಓದುದು. ಲೈಕ್ ಮಾಡಿ ಸಿಸ್ಟರ್, ಬರ್ರಿ ನಮ್ಮ ಊರಿಗೆ. ಕಮೆಂಟ್ ಡಿಲೀಟ್ ಮಾಡ್ರಿ ಸಿಸ್ಟರ್, ಯಾಕೋ. ಸಿಸ್ಟರ್, ವಿಡಿಯೋ ಹಂಗಾಗಿತ್ರಿ ಇವತ್ತಿಂದು? ನಿಮ್ ಕಮೆಂಟೇ ಬಂದಿಲ್ರಿ, ನೋಡ್ದಂಗಿಲ್ರಿ ನೀವು ವಿಡಿಯೋ ಒಂದ. ಕೊಪ್ಪಳ.